ನಮ್ಮ ಧರ್ಮಸ್ಥಳದ ಹೆಗ್ಗಡೆಯವರು ನನಗೆ ಭಾಳ ಒಂದು, ನಾನು ಅವ್ರಿಗೆ ಹೇಳಿದೆ, ಈ ಥರ ನಾನು ಕಂಬಳ ಪಿಕ್ಚರ್ ಇದು ಮಾಡ್ತಾಯಿದ್ದೀನಿ, ನಿಮ್ಮ ಆಶೀರ್ವಾದ ಬೇಕು ಅಂತ. ಯಾಕಂದರೆ ಈ ಕಂಬಳ ನಿಂತು ಹೋಗಿದ್ದನ್ನು ಮತ್ತೆ ಒಂದು ಶುರು ಮಾಡೋದಕ್ಕೆ ಎಲ್ಲ ಅಲ್ಲಲ್ಲಲ್ಲೇ ಒಂದು ಪಾಲಿಟಿಕ್ಸ್ ಇತ್ತು. ಅವ್ರನ್ನೆಲ್ಲ ಕರೆಸಿ ಒಂದು ರೂಪುರೇಖೆ ಮಾಡಿ ಕಂಬಳನ ಶುರು ಮಾಡಿಸಿದ್ರು ಒಂದು ಮೂವತ್ತು ನಲ್ವತ್ತು ವರ್ಷದಿಂದ. ಅವರು ನನಗೆ ಅವರೊಂದು ಫೋಟೋ ತೆಗೆದಿದ್ರು ಕಂಬಳದ್ದು, ಅದ್ರ ಮೇಲೆ ವಿಶ್ ಮಾಡಿ ಇದೊಂದು ಭಾಳ ದೊಡ್ಡ ಸಕ್ಸಸ್ ಆಗ್ತದೆ ಹೇಳಿದಾಗ ಅವ್ರಿಗೂ ನಾವು ಒಂದು ಧನ್ಯವಾದ ಹೇಳಬೇಕು. ನಮ್ಮ ಪ್ರ ಉದಯವಾಣಿಯವರಂತೂ ನನಗೆ ಎಷ್ಟು ಇದು ಮಾಡಿಕೊಟ್ರು. ಆಮೇಲಿಂದ ತುಳುನಾಡಿನ ಎಲ್ಲ ಪತ್ರಿಕೆಗಳು, ವಿಜಯ ಕರ್ನಾಟಕ ಆಗಿರ್ಬೋದು, ನ್ಯೂಸ್ ಚಾನಲ್ಗಳು ನಮ್ಮ ಕುಳ್ಳಾಗಿರ್ಬೇಕು, ಒಂದು ಸಾಂಗ್ ನಾವು ಸುಮ್ಮನೆ ಬಿಟ್ಟಿದ್ದೀವಿ, ಒಂಬತ್ತು ಲಕ್ಷ ಜನ ನೋಡ್ಬಿಟ್ಟಿದ್ದಾರೆ ಆಲ್ರೆಡಿ ತುಳು. ನಾವಿನ್ನೂ ಕನ್ನಡ ಬಿಟ್ಟಿಲ್ಲ, ಬಿಡ್ತೀವಿ. ನೈನ್ ಲ್ಯಾಕ್ಸ್ ಹೊಟ್ಟೋಗ್ಬಿಟ್ಟಿದೆ ಆಲ್ರೆಡಿ ಬರೀ ಇದ್ರ ಸಾಂಗು. ಜನಕ್ಕೆ ನಾನು ಹೇಳಿದೆ ನಿನ್ನೆ ವಿಜಯಣ್ಣವ್ರಿಗೆ, ಲಿರಿಕ್ಸ್ ಬರೆಯುವಾಗ ಸ್ವಲ್ಪ ವರ್ಡ್ಸ್ ಅಲ್ಲಿ ಇಲ್ಲಿ ಸಿಗ್ತಾ ಇಲ್ಲ, ನಾಳೆ ತುಳು ವರ್ಡೇ ಹಾಕಿ ಅಂತ, ಯಾಕೆಂದರೆ ಪಾಪ್ಯುಲರ್ ಆಗಲಿ ತುಳು ವರ್ಡು, ತುಳು ವರ್ಡ್ ಪಾಪ್ಯುಲರ್ ಆಗಲಿ ಅಂತ ಹೇಳಿ ಆ ಥರ ಸಾಂಗ್ ಮಾಡಿದ್ದೀವಿ. ಸೊ ಈ ಥರ ಒಂದು ಪ್ರಯತ್ನ ಕನ್ನಡದಲ್ಲಿ ಬೇಕಾದಷ್ಟು ಜನ ಮಾಡಿದ್ದಾರೆ. ಇದು ನಮ್ಮದೊಂದು ಪ್ರಯತ್ನ. ಯಾಕೆಂದರೆ ಅರುಣ್ ರಾಯ್ ತೋಡರವರು ಇನ್ನೂ ಒಳ್ಳೊಳ್ಳೆ ಫಿಲಮ್ ಮಾಡಬೇಕು ಅಂತಿದ್ದಾರೆ. ನಾವು ಅವರು ಒಂದು ದರ್ಶನ್ ಜೊತೆ ಪಿಕ್ಚರ್ ಮಾಡ್ತೀವಿ, ಅದು ಒಂದೂವರೆ ಸಾವಿರ ಕೋಟಿ ವ್ಯಾಪಾರ ಆಗ್ತದೆ, ಬರೆದಿಟ್ಕೊಳ್ಳಿ ಅವತ್ತು. ನಾನು ದರ್ಶನ್ ಜೊತೆ ಮಾಡ್ತೀನಿ. ಚೈನಾದಲ್ಲಿ ರಿಲೀಸ್, ಅಮೇರಿಕಾದಲ್ಲಿ release, all over India release. ಯಾಕೆಂದರೆ ದರ್ಶನ್ಗೆ ಆ ಒಂದು ಕೆಪಾಸಿಟಿ ಇರೋದು, ನಮ್ಮ ಹತ್ರ ಆ ಥರದ್ದೊಂದು ಕತೆ ಇದೆ. ಸೊ ಆಲ್ರೆಡಿ ಒಂದು ಹೇಳಿದ್ದೀನಿ, ಅವ್ರು ಯಾವಾಗ ಡೇಟ್ ಕೊಡ್ತಾರೆ ನಾವು ಅದನ್ನು ಖಂಡಿತ ಮಾಡಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅದನ್ನು ರಿಲೀಸ್ ಮಾಡ್ತೀವಿ. ಹೀಗಲ್ದೇ ಕೆಲವು ಪ್ರಾಜೆಕ್ಟ್ಗಳು ಇದೆ. ರಾಣಿ ಅಬ್ಬಕ್ಕ ಮಾಡಬೇಕು ಅಂತ ಅವ್ರಿಗೆ ಆಸೆ ಇದೆ, ನನಗೂ ಆಸೆ ಇದೆ. ಏಕೆಂದರೆ ನಮ್ಮ ನಾಡಿನ ಕತೆಗಳನ್ನ ಹುಡುಕಿ ಹುಡುಕಿ ಎಲ್ಲೇ ಇದ್ದರೂ ಕತೆಗಳನ್ನ ತಗೊಂಬರ್ಬೇಕು, ನಮ್ಮ ಜನಕ್ಕೆ ತೋರಿಸ್ಬೇಕು. ನಮ್ಮ ಸಂಸ್ಕೃತಿ ಏನು, ನಮ್ಮ ಭಾಷೆ ಏನು, ನಮ್ಮ ಭಾಷೆ ಎಷ್ಟು ಹಳೇದು, ಅದಕ್ಕೇನೇನು ಹಿಂದೆ ಪೂರಕವಾಗಿ ಯಾವ್ಯಾವ ಥರದ ಘಟನೆಗಳಿದೆ. ನಮ್ಮ ಕಾನ್ಸ್ ಫೆಸ್ಟಿವಲ್ಗೆ ನಮ್ಮ ಪ್ರೈಮ್ ಮಿನಿಸ್ಟರು ಭಾಳ ಒಳ್ಳೆ ಮಾತಾಡಿದ್ದಾರೆ, ಲ್ಯಾಂಡ್ ಆಫ್ ಸ್ಟೋರೀಸ್ ಅಂತ. Karnataka is a land of millions of stories. ಇಲ್ಲಿ ಆ ಥರದ್ದು ಸ್ಟೋರಿಗಳನ್ನ ನಾವು ನಮ್ಮ ಜನಕ್ಕೆ ಪರಿಚಯ ಮಾಡಿ ಹೊಸ ಹೊಸ.